Welcome to my YouTube channel. Kannada ಕಿರುತೆರೆಯಲ್ಲಿ ಸದ್ಯ ಹೊಸ ಹೊಸ ವಿಭಿನ್ನ ಕಥಾಹಂದರದ ಧಾರಾವಾಹಿಗಳು ಪ್ರಸಾರವಾಗ್ತಿವೆ. ಈ ಪೈಕಿ ಕೆಲವು ಬಹುಬೇಗ ಕಿರುತೆರೆ ವೀಕ್ಷಕರ ಮೆಚ್ಚುಗೆ ಗಳಿಸಿವೆ. ಹಾಗೆಯೇ ಕೆಲ ಹಳೆ ಸೀರಿಯಲ್ಗಳು ಮುಕ್ತಾಯದ ಹಂತ ತಲುಪಿವೆ. ಇದೀಗ ನಂದಗೋಕುಲ ಎಂಬ ಮತ್ತೊಂದು ಬಹುತಾರಾಗಣವಿರುವ ಧಾರಾವಾಹಿ ಪ್ರಾರಂಭವಾಗ್ತಿದೆ. ಇಲ್ಲಿ ಆ ಧಾರಾವಾಹಿ ಕಲಾವಿದರು ಮತ್ತು ಕಥೆ ಏನು ಎಂಬ ಮಾಹಿತಿಯನ್ನು ನೀಡಲಾಗಿದೆ. ಅದಕ್ಕೂ ಮೊದಲು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಬನ್ನಿ, ಈ ಕಥೆಯ ಕಲಾವಿದರು ಯಾರೆಂದು ತಿಳಿಯೋಣ. ನಂದಗೋಕುಲ 2004ರಲ್ಲಿ ಈಟಿವಿ ವಾಹಿನಿಯಲ್ಲಿ ನಂದಗೋಕುಲ ಎಂಬ ಧಾರಾವಾಹಿ ಪ್ರಸಾರವಾಗಿತ್ತು. ಈ ಸೀರಿಯಲ್ನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಹಾಗೂ ರಾಧಿಕಾ ಪಂಡಿತ್ ಒಟ್ಟಿಗೆ ನಟಿಸಿದ್ದರು. ಇದೀಗ ಇದೇ ಹೆಸರಿನಲ್ಲಿ ಕಲರ್ಸ್ ವಾಹಿನಿಯಲ್ಲಿ ಹೊಸ ಧಾರಾವಾಹಿ ಆರಂಭವಾಗ್ತಿದೆ. ಇದೊಂದು ತುಂಬು ಸಂಸಾರದ ಕಥೆಯಾಗಿದ್ದು, ರಾಮಾಚಾರಿ, ದೃಷ್ಟಿಬೊಟ್ಟು, ನೂರು ಜನ್ಮಕ್ಕೂ ಕಥೆಗಳನ್ನು ನಿರ್ಮಾಣ ಮಾಡಿದ್ದ ನಿರ್ದೇಶಕ ಶ್ರವಂತ್ ಅವರ ಜಾಹ್ನವಿ ಫಿಲಂ ಎಂಪೈರ್ ನಿರ್ಮಾಣ ಮಾಡ್ತಿದೆ. ಬಹುತಾರಾಗಣವಿರುವ ಈ ಸೀರಿಯಲ್ನಲ್ಲಿ ಗಟ್ಟಿಮೇಳ ಧಾರಾವಾಹಿ ಖ್ಯಾತಿಯ ಅಭಿದಾಸ್, ಅಮೃತಧಾರೆಯ ಧಾರಾವಾಹಿ ಜೀವಾ ಪಾತ್ರಧಾರಿ ಯಶವಂತ್, ಅರವಿಂದ್, ಅಮೃತಾ ನಾಯ್ಡು, ವಿಜಯಚಂದ್ರ, ಕೃಷ್ಣಪ್ರಿಯ ಭಟ್ ಸೇರಿದಂತೆ ಹಲವರು ತಾರಾಗಣದಲ್ಲಿದ್ದಾರೆ. ಈಗಾಗಲೇ ಈ ಧಾರಾವಾಹಿ ಪ್ರೋಮೋ ಬಿಡುಗಡೆಯಾಗಿದ್ದು, ಮಕ್ಕಳನ್ನ ಹೀರೋ ಮಾಡೋಕೆ ಹೋರಾಡೋ ಪ್ರತಿಯೊಬ್ಬ ತಂದೆಯ ಕತೆ ಎಂಬ ಟ್ಯಾಗ್ಲೈನ್ ಇದೆ. ತನ್ನ ಮೂರು ಗಂಟು ಮಕ್ಕಳನ್ನು ಜೀವನದಲ್ಲಿ ಹೀರೋಗಳನ್ನಾಗಿ ಮಾಡಲು ಹೊರಟ ಅಪ್ಪನ ಕಥೆಯಿದು. ಸಾಕಷ್ಟು ಕನಸುಗಳೊಂದಿಗೆ ಚಿಕ್ಕಂದಿನಿಂದ ಬಹಳ ಪ್ರೀತಿಯಿಂದ ತನ್ನ ಮೂವರು ಗಂಡು ಮಕ್ಕಳನ್ನು ಬೆಳೆಸುವ ಅಪ್ಪನ ಮಾತಿನಂತೆ ಮಕ್ಕಳು ನಡೆತ್ತಾರಾ ಎಂಬುದನ್ನು ಕಾದು. ಇದು ತಮಿಳಿನ ಪಾಂಡಿಯನ್ ಸ್ಟೋರ್ 2 ಸೀರಿಯಲ್ನ ರಿಮೇಕ್ ಆಗಿದ್ದು, ಇದು ತೆಲುಗಿನಲ್ಲೂ ಕೂಡ ಪ್ರಸಾರವಾಗಲಿದೆ. ತೆಲುಗಿನಲ್ಲಿ ಇಲ್ಲು ಇಲ್ಲು ಪಿಲ್ಲುಲು ಎಂಬ ಹೆಸರಿನಲ್ಲಿ ರಿಮೇಕ್ ಆಗಿದ್ದು, ಕನ್ನಡದಲ್ಲಿ ನಂದಗೋಕುಲ ಅಂತ ಟೈಟಲ್ ಇಡಲಾಗಿದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.